ಸಾಮರಸ್ಯದ ನೆಲೆಗಳು ಅಂತಕ್ಕಂಥ ಒಂದು ಬಹುದೊಡ್ಡ ಯೋಜನೆಯನ್ನು ಇಟ್ಕೊಂಡು ನೂರು ಪುಸ್ತಕಗಳನ್ನು ಕರ್ನಾಟಕದಲ್ಲಿ ಬಳಸ್ತಕ್ಕಂಥ ಕೆಲಸ ಕೂಡ ಅವರು ಆರಂಭ ಮಾಡಿದ್ದಾರೆ. ಅವರನ್ನು ಈ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತ ಮಾಡ್ತೇನೆ.
ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು ಏತರೇ ವಸುಂಧರೇ, ಏತರೇ ವಸುಂಧರೇ. ಪಂಚಭೂತಗಳಿಗೂ ಅಷ್ಟದಿಕ್ಕುಗಳಿಗೂ ಪಂಚಭೂತಗಳಿಗೂ ಅಷ್ಟ.
ನಾವೆಲ್ಲ ಡೆಡ್ಲೈನ್ನಲ್ಲಿ ಕೆಲಸ ಮಾಡೋದು, ಹಾಗಾಗಿ ಎಷ್ಟು ಬೇಕಾದರೂ ಮಾತಾಡೋದು ಕಷ್ಟ. ನಾವು ಸರ್ ಹೇಳ್ತಾರೆ, ಬಟ್ ಸಮಸ್ಯೆ ಏನು ಅಂತಂದರೆ, ಗೋಪಾಲ್ ಗೌಡರು ಸದನದಲ್ಲಿ ಮಾತಾಡುವ ಕಾಲಕ್ಕೆ ನಾನು ಇನ್ನೂ ಕಣ್ಣೇ ಬಿಟ್ಟಿರಲಿಲ್ಲ. ಹಾಗಾಗಿ ಮಾತಾಡುವ ನಮ್ದೆಲ್ಲ ಕಡ ಕಡ ತಗೊಂಡಿದ್ದೆಲ್ಲ ಆನಂದಮೂರ್ತಿಯವರು, ಕಾಳೇಗೌಡರು, ನಟರಾಜ್ ಹುಳಿಯಾರವರು ಎಲ್ಲ ಬರೆದಿದ್ದನ್ನು ಓದ್ಕೊಂಡು ಮಾತಾಡಬೇಕೇ ವಿನಃ ನಮಗೆ ನೇರವಾದ ಅನುಭವ ಇಲ್ಲ. ನಿನ್ನೆ ಬೆಳಿಗ್ಗೆಯಿಂದ ನಾನು ಈ ಕಾರ್ಯಕ್ರಮವನ್ನು ಕೇಳಿಸ್ಕೊಳ್ತಾ ಇದ್ದೆ. ಶಾಂತವೇದಿಯ ಅಶಾಂತ ಸಂತ ಅಂತ ಹೇಳ್ತಾರೆ ಅವರು. ನಾವೆಲ್ಲರೂ ಅಶಾಂತರೇ. ಒಂದು ಎರಡು ಮೂರು ದಿವಸ ಶಾಂತವಾಗಿರೋದಕ್ಕೆ ಅಂತ ತುಮರಿಗೆ ಬಂದಿರೋದು. ಎರಡು ದಿವಸ ನಾನಂತೂ ಶಾಂತವಾಗಿದ್ದೆ, ಯಾಕಂದ್ರೆ ನನ್ನ ಮೊಬೈಲ್ ರಿಂಗ್ ಆಗಲಿಲ್ಲ ಎರಡು ವರ್ಷ ಎರಡು ದಿನ, ಹಾಗಾಗಿ ಶಾಂತವಾಗಿದ್ದೆ. ನನಗೆ ನಿನ್ನೆಯಿಂದ ಮಾತಾಡ್ತಾ ಇದ್ದಾಗ, ನಿನ್ನೆ ಉದ್ಘಾಟನಾ ಸಮಾರಂಭದಲ್ಲಿ ಹಿಂದೆ ಒಂದಿಷ್ಟು ಜನ ಕುಂತಿದ್ರು, ಹಿಂದ್ಗಡೆ ಕಾಲೇಜ್ ಮಕ್ಕಳು ಅಂತ ಅಂದ್ಕೊಂಡಿದ್ದೀನಿ ನಾನು. ಅವರು ಬರಬೇಕು ಅಂತ ಶಾಂತವೇದಿ ಗೊತ್ತಾಗಬೇಕಾದ್ದು, ಗೋಪಾಲ್ ಗೌಡರು ಗೊತ್ತಾಗಬೇಕಾಗಿದ್ದು ಅವರಿಗೆ. ಹಾಗಾಗಿ ರಾಘಣ್ಣ ಮುಂದಿನ ಬಾರಿ ಮೇಷ್ಟ್ರು ಯಾರ್ಯಾರು ಬರ್ತಾರೋ ಐದೈದು ಜನ ಶಿಷ್ಯರನ್ನ ಕರ್ಕೊಂಡ್ ಬರಬೇಕು ಅಂತ ಒಂದು ಕಂಡೀಷನ್ ಹಾಕ್ಬೇಕು ಅಂತ ನನ್ನ ಮನವಿ.
ಅದೇ ಅವರ ಸ್ಟೂಡೆಂಟನ್ನು ಕರ್ಕೊಂಡ್ಬಂದರೆ ಗೊತ್ತಾಗಬೇಕಾಗಿದ್ದು ಯಾಕೆ ಯಾಕೆ ಅದು ಡೇಂಜರ್ ಏನಾಗಿದೆ ಅಂತಂದರೆ, ನಮಗೆಲ್ಲ ಕೂದಲು ಹಣ್ಣಾಗಿದೆ, ನಾವೆಲ್ಲ ಮನೆಯಲ್ಲಿ ದಡ್ಡರು. ನಿಜವಾಗಿ ನಾವು ಮನೆಯಲ್ಲೆಲ್ಲ ದಡ್ಡರಾಗಿದ್ದೇವೆ. ಯಾಕೆ ದಡ್ಡರು ಅಂತಂದರೆ ಎಲ್ಲ ಟೆಕ್ನಾಲಜಿ.